ಪ್ರಿಯ ವೀಕ್ಷಕರೇ, ನಮಸ್ಕಾರ. ನಾನು ನಿಮ್ಮ Umesh. ಒಂದು ದೇಶ ಮತ್ತೊಂದು ದೇಶದ ಮೇಲೆ ಯುದ್ಧಕ್ಕೆ ಹೋದಾಗ ಅದು ಕೇವಲ ಶಸ್ತ್ರಾಸ್ತ್ರಗಳಿಂದ ಮಾತ್ರ ಯುದ್ಧ ಮಾಡೋದಿಲ್ಲ. They fight with messages. ಸಂದೇಶಗಳನ್ನ ಕೊಡ್ತಾ ಕೊಡ್ತಾ ಯುದ್ಧ ಮಾಡುತ್ತೆ. ಕೆಲವೊಮ್ಮೆ ಪರ್ಸೆಪ್ಷನ್ ಅನ್ನೋ ಯುದ್ಧ ಭೂಮಿಯಲ್ಲಿ ಒಂದು ಸಣ್ಣ ಸ್ಟೆಪ್ಪು, ಶತ್ರುಗಳಿಗೆ ಕೊಡುವಂತ ಒಂದು ಸಣ್ಣ ಸಂದೇಶ ಸಾವಿರ ಮಿಸೈಲ್ಗಳಿಗಿಂತಲೂ ಹೆಚ್ಚಿನ ಗುಡುಗು ಸಿಡಿಲುಗಳನ್ನ ಸೃಷ್ಟಿ ಮಾಡಿಬಿಡುತ್ತೆ. ಉದಾಹರಣೆಗೆ, ಮೊನ್ನೆ ಪಾಕಿಸ್ತಾನ ಭಾರತೀಯ ವಾಯುಪಡೆಯಿಂದ ಹೊಡೆತ ತಿಂದು ಸೋತು ಸುಣ್ಣವಾದ ನಂತರ ನಾನು ಗೆದ್ದೆ, ನಾನು ಗೆದ್ದೆ ಅಂತ ಹೇಳ್ಕೊಂಡು ಓಡಾಡೋದಕ್ಕೆ ಶುರು ಮಾಡ್ತು. ಅಷ್ಟೇ ಅಲ್ಲ, ನಾವು ಭಾರತದ ಒಂದು ಇಂಪಾರ್ಟೆಂಟ್ ಆದ ಏರ್ ಬೇಸ್ ಅನ್ನ ಹೊಡೆದು ಧ್ವಂಸ ಮಾಡಿದ್ದೀವಿ, ಅಲ್ಲಿದ್ದ ಭಾರತದ air defence system S four hundred ಅನ್ನ ಧ್ವಂಸ ಮಾಡಿಬಿಟ್ಟಿದ್ದೀವಿ, ಮಿಗ್ ವಿಮಾನವನ್ನು ಕೂಡ ಹೊಡೆದು ಡೆಸ್ಟ್ರಾಯ್ ಮಾಡಿದ್ದೀವಿ ಅನ್ನೋ ಒಂದು ಫಾಲ್ಸ್ ನರೇಟಿವ್ ಅನ್ನ ಎಲ್ಲ ಕಡೆ ಫ್ಲೋಟ್ ಮಾಡೋದಕ್ಕೆ ಶುರು ಮಾಡ್ತು. ಪಾಕಿಸ್ತಾನಿ ಮೀಡಿಯಾಗಳು ಇದನ್ನೇ ಮಹಾಪ್ರಸಾದ ಅನ್ನೋ ರೀತಿನಲ್ಲಿ ಟೆಲಿಕಾಸ್ಟ್ ಮಾಡೋದಕ್ಕೆ ಶುರು ಮಾಡಿದ್ವು. ಮಾರನೇ ದಿನ ಭಾರತದ ಪ್ರಧಾನಮಂತ್ರಿಗಳು ಅದೇ ಏರ್ ಬೇಸ್ ನಲ್ಲಿ ಬಂದಿಳಿದ್ರು. ಕೋಲ್ಡ್, ಕಾಮ್, ಅನ್ಶೇಕನ್. ಅವರೇನ್ ಜಾಸ್ತಿ ಮಾತಾಡ್ಲಿಲ್ಲ, ಆದ್ರೆ ಅವ್ರ ಹಿಂದೆ ಬ್ಯಾಕ್ ಡ್ರಾಪ್ ನಲ್ಲಿ ಪಾಕಿಸ್ತಾನ ನಾವು ದಾಳಿ ಮಾಡಿದ್ವಿ, ಧ್ವಂಸ ಮಾಡಿದ್ವಿ ಅಂತ ಹೇಳಿತ್ತಲ್ಲ, ಅದೇ S four hundred missile shield ನಿಂತಿತ್ತು. ಪಕ್ಕದಲ್ಲಿ MiG twenty nine fighter jets ನಿಂತಿತ್ತು. ಪ್ರಧಾನಿಗಳ ತಲೆಯ ಮೇಲೆ ತ್ರಿಶೂಲ್ ಕಮಾಂಡ್ ನ ಒಂದು ಕ್ಯಾಪ್ ಇತ್ತು. ವೈರಿಗಳಿಗೆ ಮೆಸೇಜ್ ಹೋಯ್ತು, ಜಗತ್ ಕೂಡ ಅದನ್ನು ಕೇಳಿಸ್ಕೊಳ್ತಾ ಇತ್ತು. The message was loud and clear. We have no fear, we don't retreat, we don't break. ನಮಗೆ ಯಾರ ಭಯನೂ ಇಲ್ಲ, ನಿಮ್ಮ ಬೆನ್ನು ಮೂಳೆ ಮುರಿತೀವಿ. We fly, we break the enemy, we strike like a thunder. ಹೇಗಿದೆ ಮೆಸೇಜ್? ಅಂದಹಾಗೆ ಆ ಏರ್ ಬೇಸ್ ನ ಹೆಸರು ಆದಂಪುರ್ ಏರ್ ಬೇಸ್ ಅಂತ ಹೇಳಿ. ಪ್ರಿಯ ವೀಕ್ಷಕರೇ, ನಾನು ಈಗ ಹೇಳೋಕ್ ಹೊರಟಿರೋದು ಪ್ರಧಾನಿಗಳು ಈ ಏರ್ ಬೇಸ್ಗೆ ಭೇಟಿ ನೀಡಿದ ಕತೆ ಅಷ್ಟೇ ಅಲ್ಲ. ನಾನು ಹೇಳೋಕ್ ಹೊರಟಿರೋದು ಆದಂಪುರ್ ಏರ್ ಬೇಸ್ ಅನ್ನುವ ಒಂದು ಏರ್ ಬೇಸ್ ನ ರೋಚಕವಾದ ಕತೆ. ನೀವು ಕೇಳಲೇಬೇಕಾದ ಕತೆ, ನೀವು ಹೆಮ್ಮೆಯಿಂದ ಬೀಗಬಹುದಾದಂತಹ ಕತೆ. ಸುಮ್ಮನೆ ಯೋಚನೆ ಮಾಡಿ, ನಿನ್ನೆ ನರೇಂದ್ರ ಮೋದಿ ಅವರು ಯಾಕೆ ಈ ಆದಂಪುರ್ ಏರ್ ಬೇಸ್ ಬಂದಿದ್ರು? ಅವರು ಅಮೃತ್ಸರ್ ಏರ್ ಬೇಸ್ಗೆ ಹೋಗ್ಬೋದಾಗಿತ್ತು, ಅಂಬಾಲಾ ಏರ್ ಬೇಸ್ಗೆ ಹೋಗ್ಬೋದಾಗಿತ್ತು, ಶ್ರೀನಗರ್, ಉಧಂಪುರ್, ಪಠಾನ್ಕೋಟ್, ಜಮ್ಮು, ಚಂಡೀಗರ್ ಇಲ್ಲೆಲ್ಲಿಗೂ ಹೋಗ್ಲಿಲ್ಲ. ಯಾಕೆ? ಇನ್ನು ಪಾಕಿಸ್ತಾನ ಯಾಕೆ ಮತ್ತೆ ಮತ್ತೆ ಆದಂಪುರ್ ಏರ್ ಬೇಸ್ ಟಾರ್ಗೆಟ್ ಮಾಡ್ತಾ ಇದೆ? ಯಾಕೆ ಅಂದ್ರೆ ಈ ಆದಂಪುರ್ ಏರ್ ಬೇಸ್ ಇದೆಯಲ್ಲ, ಇದೇನ್ ಸಾಮಾನ್ಯವಾದ ಏರ್ ಬೇಸ್ ಅಲ್ಲ, very very strategic air base. ಇದರ ಇತಿಹಾಸ ನೋಡಿದ್ರೆ ನೀವು ಗಾಬರಿ ಆಗ್ಬಿಡ್ತೀರಿ. ಇಲ್ಲಿ ಅನೇಕ ಇತಿಹಾಸಗಳೇ ಸೃಷ್ಟಿ ಆಗ್ಬಿಟ್ಟಿದೆ. ಧೈರ್ಯ, ಸಾಹಸಕ್ಕೆ ಮತ್ತೊಂದು ಹೆಸರು ಈ ಏರ್ ಬೇಸ್. ಅದ್ಭುತವಾದ ತಂತ್ರಜ್ಞಾನವನ್ನ ತನ್ನ ಒಡಲಿನಲ್ಲಿ ಇಟ್ಕೊಂಡಿದೆ. ಇಲ್ಲಿ history meets heroism, strategy meets steel. India draws the line here. ನೋಡಿ, ಈ ಆದಂಪುರ್ ಏರ್ ಬೇಸ್ ಇರೋದು ಪಂಜಾಬ್ನಲ್ಲಿ. ಪಂಜಾಬ್ನಲ್ಲಿ ಮೂರು ಸ್ಟ್ರಾಟಜಿಕ್ ಏರ್ ಬೇಸಸ್ಗಳಿವೆ. ಒಂದು ಆದಂಪುರ್ ಏರ್ ಬೇಸ್ ಜಲಂಧರ್ನಲ್ಲಿದೆ, ಎರಡನೇದು ಪಠಾನ್ಕೋಟ್ ಏರ್ ಬೇಸು ಗುರುದಾಸ್ಪುರ್ನಲ್ಲಿದೆ, ಮೂರನೇದು ಹಲ್ವಾರ ಏರ್ ಬೇಸು ಲುಧಿಯಾನದಲ್ಲಿದೆ. ಇವು ಮೂರು ಟ್ರಯಾಂಗಲ್ ಶೇಪ್ ನಲ್ಲಿದೆ. ಇಡೀ ಉತ್ತರ ಭಾರತದ ಗಡಿಗಳಿಗೆ ಈ ಮೂರು ಏರ್ ಬೇಸ್ಗಳ ರಕ್ಷಣೆ ಕೊಡ್ತಾ ಇವೆ. ಇದರಲ್ಲಿ ಪಾಕಿಸ್ತಾನಕ್ಕೆ ಅಭಿಮುಖವಾಗಿ ಇರೋದು ಅಂದ್ರೆ ಅಂದ್ರೆ ಪಾಕಿಸ್ತಾನದ ಕಡೆಯಿಂದ ಬಂದ್ರೆ ಮೊದಲು ಸಿಗೋ ಏರ್ ಬೇಸ್ ಅಂದ್ರೆ ಅದು ಆದಂಪುರ್ ಏರ್ ಬೇಸ್.
ಅಮೃತ್ಸರ್ದಿಂದ ನೂರು ಕಿಲೋಮೀಟರ್ ದೂರ, ಜಲಂಧರ್ನಿಂದ ಕೇವಲ ಇಪ್ಪತ್ತೆರಡು ಕಿಲೋಮೀಟರ್ ದೂರ. ನೋಡಿ, ಜಮ್ಮು ಕಾಶ್ಮೀರದ ಟೆರೈನೇ ಬೆಟ್ಟ ಗುಡ್ಡಗಳಿಂದ ಕೂಡಿರೋದ್ರಿಂದ ಅಲ್ಲಿ ನಿಮಗೆ ಫ್ಲಾಟ್ ಏರ್ ಬೇಸ್ಗಳಿಲ್ಲ. ಹಾಗಾಗಿ ಅಲ್ಲಿಗೆ ರಕ್ಷಣೆ ಕೊಡ್ತಾ ಇರೋದು ಇದೇ ಆದಂಪುರ್ ಏರ್ ಬೇಸ್. ಇದಲ್ಲದೆ ಪಂಜಾಬ್ಗೆ ಮತ್ತು ನ್ಯಾಷನಲ್ ಕ್ಯಾಪಿಟಲ್ ಡೆಲ್ಲಿಗೂ ಕೂಡ ಇದು ಏರಿಯಲ್ ಗಾರ್ಡಿಯನ್ ತರ ಕೆಲಸ ಮಾಡ್ತಾ ಇದೆ. ಪಾಕಿಸ್ತಾನ ಫಸ್ಟ್ ಏರಿಯಲ್ ಅಟ್ಯಾಕ್ ಮಾಡಿದ್ರೆ ಇಲ್ಲಿಗೆ ಮಾಡೋದು. ಪಾಕಿಸ್ತಾನದಿಂದ ಯಾವುದೇ ಹಾಸ್ಟೈಲ್ ಆಬ್ಜೆಕ್ಟ್, ಅದು ಡ್ರೋನ್ ಇರ್ಬೋದು, ಮಿಸೈಲ್ಸ್ ಗಳಿರ್ಬೋದು ಅಥವಾ ಏರ್ಕ್ರಾಫ್ಟ್ ಗಳಿರ್ಬೋದು, ಸ್ಕ್ರಾಂಬಲ್ ಆದ ತಕ್ಷಣ ಈ ಏರ್ ಬೇಸ್ ಆಕ್ಟಿವ್ ಆಗ್ಬಿಡುತ್ತೆ. ಹಾಗಿಲ್ಲ ಅಂತಂದ್ರೆ ಮಿಸೈಲ್ಗಳು ಸುಲಭವಾಗಿ ದೇಶದ ಒಳಗಡೆ ಬಂದ್ಬಿಡ್ತವೆ. ಹಾಗಾಗಿ ಇದು ವೆಸ್ಟರ್ನ್ ಥ್ರೆಟ್ಸ್ ಅನ್ನ ಮತ್ತು ಈಸ್ಟರ್ನ್ ಥ್ರೆಟ್ಸ್ ಅನ್ನ ಎರಡನ್ನೂ ಏಕಕಾಲಕ್ಕೆ ಹ್ಯಾಂಡಲ್ ಮಾಡ್ತಾ ಇದೆ. ಹಾಗಾಗಿ ಇಲ್ಲೊಂದು ಸ್ಟ್ರಾಂಗ್ ಸರ್ವೇಲೆನ್ಸ್ ಸಿಸ್ಟಮ್ ಅನ್ನ ಇಡಲಾಗಿದೆ, ರೆಡಾರ್ ಟ್ರ್ಯಾಕಿಂಗ್ ಸಿಸ್ಟಮ್ ಅನ್ನ ಡಿಪ್ಲಾಯ್ ಮಾಡಲಾಗಿದೆ, ಇಲ್ಲೊಂದು ಬೇಸ್ ಕೋಆರ್ಡಿನೇಷನ್ ಸಿಸ್ಟಮ್ ಇದೆ. ನಮ್ಮ ಅತ್ಯಾಧುನಿಕ ಯುದ್ಧ ವಿಮಾನಗಳಾದಂತ ಮಿಗ್ ಟ್ವೆಂಟಿ ನೈನ್, ಸುಖಾಯ್ ಮತ್ತು ರಫೈಲ್ಗಳು ಇಲ್ಲಿ ಸದಾ ಸನ್ನದ್ಧವಾಗಿ ನಿಂತಿರ್ತವೆ. ಎಲ್ಲಕ್ಕಿಂತ ಹೆಚ್ಚಾಗಿ ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ ಇದೆಯಲ್ಲ, ಎಸ್ ಫೋರ್ ಹಂಡ್ರೆಡ್ ಬ್ಯಾಟರೀಸ್ ಅನ್ನ ಇಲ್ಲಿ ಆಕ್ಟಿವೇಟ್ ಮಾಡಲಾಗಿರುತ್ತೆ. ಭಾರತ ರಷ್ಯಾದಿಂದ ಐದು S four hundred air defence system ಅನ್ನ ತರಿಸ್ಕೊಳ್ಬೇಕು ಅಂತ ಅಗ್ರಿಮೆಂಟ್ ಮಾಡ್ಕೊಂಡಿರುತ್ತೆ. ರಷ್ಯಾ ನಮಗೆ ಮೂರು ಎಸ್ ಫೋರ್ ಹಂಡ್ರೆಡ್ ಅನ್ನು ಮಾತ್ರ ಇದುವರೆಗೆ ಕೊಟ್ಟಿದೆ. ರಷ್ಯಾ ಉಕ್ರೇನ್ ಯುದ್ಧ ಶುರುವಾದ ಕಾರಣ ಉಳಿದ ಎರಡು ನಮ್ಗಿನ್ನೂ ಬಂದಿಲ್ಲ, ಅದು ಬರುತ್ತೆ. ಬಂದಿರೋ ಮೂರಲ್ಲಿ ಒಂದು ಎಸ್ ಫೋರ್ ಹಂಡ್ರೆಡ್ ಸಿಸ್ಟಮ್ ಅನ್ನ ಭಾರತ ಆದಂಪುರ್ ಏರ್ ಬೇಸ್ ನಲ್ಲಿ ಇಟ್ಟು ಆಕ್ಟಿವೇಟ್ ಮಾಡಿದೆ. ಫೈಟರ್ ಜೆಟ್ಸ್ ಗಳು ಮತ್ತು ಎಸ್ ಫೋರ್ ಹಂಡ್ರೆಡ್ ಕಾಂಬೋ ಇಲ್ಲಿರೋದ್ರಿಂದ ಆದಂಪುರ್ ಏರ್ ಬೇಸ್ ಇದೆಯಲ್ಲ, ಅದು ಪಾಕಿಸ್ತಾನಕ್ಕೆ ಟಾಪ್ ಪ್ರಿಯಾರಿಟಿ ಟಾರ್ಗೆಟ್ ಆಗಿದೆ. ಪಾಕಿಸ್ತಾನ್ ಮಿಲಿಟರಿ ಡಾಕ್ಟ್ರೈನ್ ಅಲ್ಲಿ ಇದನ್ನ ರೆಡ್ ಝೋನ್ ಅಲ್ಲಿ ಇಡಲಾಗಿದೆ. ಪಾಕಿಸ್ತಾನ ಈ ವಾಯು ಪ್ರದೇಶಕ್ಕೆ ಬರೋದಕ್ಕೆ ಹೆದರುತ್ತೆ, ಆದ್ರೂ ಹೇಗಾದ್ರೂ ಮಾಡಿ ಏರ್ ಬೇಸ್ ನ ಡೆಸ್ಟ್ರಾಯ್ ಮಾಡಬೇಕು ಅಂತ ಮತ್ತೆ ಮತ್ತೆ ಪ್ರಯತ್ನ ಮಾಡ್ತಾನೆ ಇದೆ. ಯಾವಾಗಿನಿಂದ ನೈನ್ಟೀನ್ ಸಿಕ್ಸ್ಟಿ ಫೈವ್ ನಿಂದ ಮೊನ್ನೆ ಮೊನ್ನೆವರೆಗೂ ಪ್ರಯತ್ನ ಮಾಡ್ತಾನೆ ಇದೆ. ಭಾರತ ಕೂಡ ಇದನ್ನ ತುಂಬಾ ಎಚ್ಚರಿಕೆಯಿಂದ ಕಾಪಾಡ್ಕೊಳ್ತಾ ಬಂದಿದೆ. ತುಂಬಾ ಜನಕ್ಕೆ ವಿಚಾರ ಗೊತ್ತಿಲ್ಲ ಅನ್ಸುತ್ತೆ. ಹತ್ತೊಂಬತ್ ನೂರ ಅರವತ್ತೈದರ ಯುದ್ಧದಲ್ಲಿ ಹಲ್ವಾರ, ಆದಂಪುರ್ ಮತ್ತು ಪಠಾನ್ಕೋಟ್ ಈ ಮೂರು ಏರ್ ಬೇಸ್ಗಳ ಮೇಲೆ ಪಾಕಿಸ್ತಾನ ಭಯಾನಕವಾದ ದಾಳಿ ಶುರು ಮಾಡಿಬಿಡುತ್ತೆ. ಈ ಮೂರು ಏರ್ ಬೇಸ್ಗಳನ್ನ ಟಾರ್ಗೆಟ್ ಮಾಡಿ ಐವತ್ತೆಂಟು ಪಾಕಿಸ್ತಾನಿ ಯುದ್ಧ ವಿಮಾನಗಳು ಪಾಕಿಸ್ತಾನದ ಬೇರೆ ಬೇರೆ ಏರ್ ಬೇಸ್ಗಳಿಂದ ಮೇಲೆ ಕೇಳುತ್ತೆ. Idea is very simple, simultaneous ಆಗಿ ಈ ಮೂರು ಏರ್ ಬೇಸ್ಗಳು ಅಟ್ಯಾಕ್ ಮಾಡಬೇಕು ಅನ್ನೋದು. ಆದ್ರೆ ಆ ಟೈಮಿಂಗ್ ನಲ್ಲಿ ಸ್ವಲ್ಪ ವೇರಿಯೇಷನ್ಸ್ ಆಗ್ಬಿಟ್ಟಿರುತ್ತೆ. ಪಾಕಿಸ್ತಾನಿ ಜೆಟ್ಗಳು ಮೊದಲು ಪಠಾನ್ಕೋಟ್ ಮೇಲೆ ದಾಳಿ ಮಾಡ್ತವೆ. It was a sudden attack. Pathankot ನಲ್ಲಿದ್ದ ಭಾರತದ ಎರಡು ಅತ್ಯಾಧುನಿಕ ಏರ್ಕ್ರಾಫ್ಟ್ಗಳು ಚಿಂದಿ ಚಿಂದಿ ಆಗ್ಬಿಡುತ್ತೆ. ಇದಕ್ಕೂ ಮೊದಲು ಚಾಂಬ್ ಸೆಕ್ಟರ್ ನಲ್ಲಿ ಪಾಕಿಸ್ತಾನಿ ಏರ್ ಫೋರ್ಸ್ ನ ಪೈಲಟ್ ಒಬ್ಬ, ಅವನ ಹೆಸರು ರಫೀಕ್ ಅಂತ ಹೇಳಿ, ಆತ ಅಲ್ಲಿ ಇಂಡಿಯನ್ ಏರ್ ಫೋರ್ಸ್ ನ ಎರಡು ಸಾಬರ್ ಜೆಟ್ಸ್ ಗಳನ್ನ ಹೊಡೆದಾಕಿರ್ತಾನೆ. ಅದಾಗ್ಲೇ ಅವನು ಪಾಕಿಸ್ತಾನದಲ್ಲಿ ಹೀರೋ ಆಗ್ಬಿಟ್ಟಿರ್ತಾನೆ. ಅದೇ ರಫೀಕ್ ಇಲ್ಲಿ ಪಠಾನ್ಕೋಟ್ ಏರ್ ಬೇಸ್ ಮೇಲೆ ಮತ್ತೆರಡು ಯುದ್ಧ ವಿಮಾನಗಳನ್ನ ಉಡಾಯಿಸಿಬಿಡ್ತಾನೆ. ಯಾವಾಗ ಪಠಾನ್ಕೋಟ್ ಏರ್ ಬೇಸ್ ಮೇಲೆ ದಾಳಿ ಆಯ್ತೋ, ಕ್ಷಣಾರ್ಧದಲ್ಲಿ ಆದಂಪುರ್ ಮತ್ತು ಹಲ್ವಾರ ಏರ್ ಬೇಸ್ ನಲ್ಲಿದ್ದಂತ ಭಾರತೀಯ ವಿಮಾನಗಳ ಮೇಲೆದ್ದು ಬಿಡ್ತವೆ.
ಸ್ಕ್ರಾಂಬಲ್ ಆಗ್ಬಿಡ್ತವೆ, ಏರ್ಬೋರ್ನ್ ಸ್ಟೇಟ್ ಬಂದ್ಬಿಡ್ತವೆ. ಪಾಕಿಸ್ತಾನಿ ವಿಮಾನಗಳು ಆದಂಪುರ್ ಹತ್ರ ಬರ್ತಾ ಇದ್ದಂಗೆ ಮೇಲೆರಗ್ಬಿಡ್ತವೆ. ಅಲ್ಲಿದ್ದ ಭಾರತೀಯ ವಾಯುಪಡೆಯ ಪೈಲಟ್ಗಳು ಪಾಕಿಸ್ತಾನಿ ವಿಮಾನಗಳನ್ನ ಅಟ್ಟಾಡ್ಸ್ಕೊಂಡು ಹೊಡೆಯೋದಕ್ಕೆ ಶುರು ಮಾಡ್ಬಿಡ್ತಾರೆ. ಪಾಕಿಸ್ತಾನಿ ಯುದ್ಧ ವಿಮಾನಗಳು ಒಂದೊಂದಾಗಿ ಉದುರೋಗಕ್ಕೆ ಶುರುವಾಗುತ್ತೆ. ಭಾರತೀಯ ಪೈಲಟ್ಗಳು ರಫೀಕ್ ಅನ್ನ ಹೊಡಿಲೇಬೇಕು ಅಂತ ಹೇಳಿ ಆತನ ವಿಮಾನವನ್ನ ಬೆನ್ನತ್ತಿ ಬಿಡ್ತವೆ. ರಫೀಕ್ ಇದ್ದ ವಿಮಾನವನ್ನ ಉಡಾಯಿಸಿ ಬಿಡ್ತವೆ. Rafiq was killed. ಭಯಾನಕವಾದ ಡಾಗ್ ಫೈಟ್ ಅದು. ಅವತ್ತು ಪಾಕಿಸ್ತಾನಕ್ಕೆ ಏರ್ ಬೇಸ್ ನಲ್ಲಿ ಬಿದ್ದ ಚಾಟಿಯೇಟನ್ನ ಪಾಕಿಸ್ತಾನ ಇನ್ನೂ ಮರ್ತಿಲ್ಲ. That was the valour of the pilots in Adampur air base. ಆ ಹಂತದಲ್ಲಿ ಪಾಕಿಸ್ತಾನ ಇನ್ನೊಂದು ಸೂಸೈಡ್ ಅಟೆಂಪ್ಟ್ ಮಾಡುತ್ತೆ. ಆದಂಪುರದಲ್ಲಿ ಅದರ ಸಿಕ್ಕಾಪಟ್ಟೆ ಯುದ್ಧ ವಿಮಾನಗಳು ಸಿಡಿದು ಚೂರ್ ಚೂರಾಗ್ಬಿಟ್ಟಿರುತ್ತೆ. ಅದೇ ಹತಾಶೆನಲ್ಲಿ ಸ್ವಲ್ಪನೂ ಯೋಚನೆ ಮಾಡದೆ ತನ್ನ ನೂರ ಮೂವತ್ತೈದು ಕಮಾಂಡೋಗಳನ್ನ ಹೋಗಿ ಈ ಮೂರು ಏರ್ ಬೇಸ್ ಗಳನ್ನ ಅಟ್ಯಾಕ್ ಮಾಡಿ ಕಂಟ್ರೋಲ್ ತಗೊಳ್ಳಿ ಅಂತ ಹೇಳಿ ಆದಂಪುರ್ ಏರ್ ಬೇಸ್ ಹತ್ರ ಏರ್ ಡ್ರಾಪ್ ಮಾಡಿಬಿಡುತ್ತೆ. ವಿಷಯ ಗೊತ್ತಾಗ್ತಾ ಇದ್ದಂಗೆ ಆದಂಪುರ್ನಲ್ಲಿದ್ದಂತಹ ಭಾರತೀಯ ಸೈನಿಕರು ಆ ನೂರ ಮೂವತ್ತೈದು ಜನರನ್ನ ಸುತ್ತುವರೆದು ಬಿಡ್ತಾರೆ. ಭಯಾನಕವಾಗಿ ಅಟ್ಯಾಕ್ ಮಾಡಿ ಆ ಕಮಾಂಡೋಗಳನ್ನ ಚಿಂದಿ ಚಿಂದಿ ಮಾಡ್ಬಿಡ್ತಾರೆ. ಸಿಕ್ ಸಿಕ್ಕದವ್ರನ್ನ ಕೊಂದು ಹಾಕ್ಬಿಡುತ್ತೆ ಭಾರತೀಯ ಸೈನ್ಯ. ಆ ನೂರ ಮೂವತ್ತೈದು ಜನ ಕಮಾಂಡೋಗಳ ಪೈಕಿ ಅವತ್ತು ವಾಪಸ್ ಪಾಕಿಸ್ತಾನಕ್ಕೆ ಹೋದವ್ರ ಸಂಖ್ಯೆ ಎಷ್ಟು ಗೊತ್ತಾ? ಕೇವಲ ಹತ್ತು ಮಂದಿ. ಪಾಕಿಸ್ತಾನ ಅವತ್ತು ಬಿದ್ದ ಹೊಡೆತವನ್ನ ಇನ್ನೂ ಮರ್ತಿಲ್ಲ. ಪಂಜಾಬಿನ ಈ ಮೂರು ಬೇಸ್ಗಳ ಮೇಲೆ ಅವತ್ತಿನಿಂದಲೂ ಕಣ್ಣಿಟ್ಟೇ ಇದೆ. ಅದೇ ಕಾರಣಕ್ಕೆ ಎರಡ್ ಸಾವಿರದ ಹದಿನಾರರಲ್ಲಿ ಪಾಕಿಸ್ತಾನಿ ಉಗ್ರರು ಪಠಾನ್ಕೋಟ್ ಮೇಲೆ ದಾಳಿ ಮಾಡಿದ್ರು. ಮೊನ್ನೆ ಮೊನ್ನೆ ಕೂಡ ಪಾಕಿಸ್ತಾನ ಆದಂಪುರ್ ಮೇಲೆ ಮಿಸೈಲ್ ದಾಳಿ ಮಾಡಬೇಕು ಅಂತ ಪ್ಲಾನ್ ಮಾಡಿ ಅದನ್ನ ಎಕ್ಸಿಕ್ಯೂಟ್ ಮಾಡುತ್ತೆ. ಒಂದು ಬಲವಾದ ಮಿಸೈಲ್ ಅನ್ನ ಆದಂಪುರತ್ತ ಹಾರ್ಬಿಡುತ್ತೆ. ಹಾಗೆ ಕ್ಷಿಪಣಿ ಹಾರಿಸೋದಕ್ಕಿಂತ ಮುಂಚೆ ಅದನ್ನ ವಿಡಿಯೋ ಮಾಡುತ್ತೆ ಪಾಕಿಸ್ತಾನ, ಅದಕ್ಕೆ ಕಾಮೆಂಟ್ರಿ ಕೊಡುತ್ತೆ. ನೋಡಿ, ನಾವೀಗ ಸೂಪರ್ ಸಾನಿಕ್ ಮಿಸೈಲ್ ಅನ್ನ ಆದಂಪುರ ಏರ್ ಬೇಸ್ ಕಡೆಗೆ ಬಿಡ್ತಾ ಇದ್ದೀವಿ, ಕೆಲವೇ ಸೆಕೆಂಡ್ಗಳಲ್ಲಿ ಅದು ಆದಂಪುರ ಏರ್ ಬೇಸ್ ಹೋಗುತ್ತೆ, ಅಲ್ಲಿ ಅಲ್ಲಿನ ಏರ್ ಬೇಸ್ ಗಳನ್ನ ಏರ್ ಕ್ರಾಫ್ಟ್ ಗಳನ್ನ ಧ್ವಂಸ ಮಾಡುತ್ತೆ ಅಂತ ಹೇಳಿ ಕಾಮೆಂಟ್ರಿ ಮಾಡಿ ಅದನ್ನ ವೈರಲ್ ಮಾಡಿಬಿಡುತ್ತೆ. ಅಂತ ಒಂದು ಮಿಸೈಲ್ ಆದಂಪುರದ ಕಡೆ ಬರ್ತಾ ಇದೆ ಅಂತ ಗೊತ್ತಾಗ್ತಾ ಇದ್ದಂಗೆ ನಮ್ಮ ಏರ್ ಡಿಫೆನ್ಸ್ ಸಿಸ್ಟಮ್ ಆಕ್ಟಿವ್ ಆಗ್ಬಿಡುತ್ತೆ. ಇಡೀ ಭಾರತದ ಗಡಿಯನ್ನ ಕಾಯ್ತಾ ಇರೋ ಆದಂಪುರ್ ಏರ್ ಬೇಸ್ ತನ್ನನ್ನು ತಾನು ರಕ್ಷಣೆ ಮಾಡ್ಕೊಳ್ಳಲ್ವಾ? ಅಲ್ಲಿದ್ದಂತ S four hundred air defence system ಆ ಹೊಸ್ಟೈಲ್ ಮಿಸೈಲ್ ಅನ್ನ ಡಿಟೆಕ್ಟ್ ಮಾಡುತ್ತೆ, ಟ್ರೇಸ್ ಮಾಡುತ್ತೆ, ಆಕಾಶದಲ್ಲೇ ಹೊಡೆದು ಬಿಸಾಕ್ಬಿಡುತ್ತೆ. ಯಾವಾಗ ತಾನು ಕಳಿಸಿದ್ದ ಮಿಸೈಲ್ ಠುಸ್ ಆಯ್ತೋ ತನ್ನ ಜನಗಳಿಗೆ ಏನಾದ್ರೂ ಹೇಳ್ಬೇಕಲ್ಲ, ತಾವು ಮಾಡಿದ್ದ ವಿಡಿಯೋ ವೈರಲ್ ಆಗಿದೆ, ಜನ ಕೇಳ್ತಾರೆ. ಅದಕ್ಕೆ ಪಾಕಿಸ್ತಾನ ಸುಳ್ಳು ಸುದ್ದಿ ಹಬ್ಸೋದಕ್ಕೆ ಶುರು ಮಾಡಿಬಿಡ್ತು. ನಾವು ಆದಂಪುರ್ ಏರ್ ಬೇಸ್ ಮೇಲೆ ಮಿಸೈಲ್ ದಾಳಿ ಮಾಡಿದ್ವಿ, ಅಲ್ಲಿದ್ದ ಎಸ್ ಫೋರ್ ಹಂಡ್ರೆಡ್ ಅನ್ನ ಧ್ವಂಸ ಮಾಡ್ಬಿಟ್ವಿ, ರನ್ವೇನನ್ನ ಹಾಳು ಮಾಡಿದ್ವಿ, ಮಿಗ್ ಟ್ವೆಂಟಿ ನೈನ್ ವಿಮಾನವನ್ನ ಉಡಾಯಿಸ್ಬಿಟ್ವಿ, ಹೀಗೆ ಬರೀ ಸುಳ್ಳು. ಹಾಗೆ ಸುಳ್ಳು ಹೇಳ್ತಾ ಇದ್ದವ್ರು ಯಾರು? ಅಲ್ಲಿನ ಸರ್ಕಾರ, ಅಲ್ಲಿನ ಮಿಲಿಟರಿ ಕಮಾಂಡರ್ಗಳು. ಪ್ರೆಸ್ ಮೀಟ್ ಅಲ್ಲಿ ಈ ಸುಳ್ಳುಗಳನ್ನ ಹೇಳೋದಕ್ಕೆ ಶುರು ಮಾಡಿದ್ರು. ಅದನ್ನ ಸುಳ್ಳು ಅಂತ ಹೇಳ್ಬೇಕಲ್ಲ, ಜಗತ್ತಿನ ಮುಂದೆ ಆ ಸುಳ್ಳನ್ನ ಅನಾವರಣ ಮಾಡ್ಬೇಕಲ್ಲ. ಅದಕ್ಕೆ ಮಾರನೇ ದಿನ ಪ್ರಧಾನಮಂತ್ರಿಗಳು ಇಂಡಿಯನ್ ಏರ್ ಫೋರ್ಸ್ ನ ಸಿ ಒನ್ ಟ್ವೆಂಟಿ ವಿಮಾನದಲ್ಲಿ ಅದೇ ಆದಂಪುರ್ ಏರ್ ಬೇಸ್ ಮೇಲೆ, ಅದೇ ರನ್ವೇ ಮೇಲೆ ಬಂದಿಳಿತಾರೆ. Runway was perfect, air base was intact, operations was normal.
ಇನ್ನು ಭಾರತದ ಶಕ್ತಿ ಪ್ರದರ್ಶನ ಮಾಡ್ಬೇಕಲ್ಲ, ಅದಕ್ಕೆ ಆದಂಪುರ್ ಏರ್ ಬೇಸ್ ನ ಆಫೀಸರ್ಸ್ಗಳು ಮಿಗ್ ಟ್ವೆಂಟಿ ನೈನ್ ವಿಮಾನವನ್ನ ಮತ್ತು S four hundred air defence ಅನ್ನ ಬ್ಯಾಕ್ ಗ್ರೌಂಡ್ ನಲ್ಲಿ ತಂದು ನಿಲ್ಲಿಸ್ತಾರೆ. ನಿಮಗೆ ಗೊತ್ತಿರ್ಲಿ, ನಾವು ರಷ್ಯಾದಿಂದ ಎಸ್ ಫೋರ್ ಹಂಡ್ರೆಡ್ ತಂದಾಗ್ನಿಂದ ಯಾವತ್ತೂ ಅದನ್ನ ಯಾರಿಗೂ ತೋರಿಸಿರ್ಲಿಲ್ಲ. ಮೊಟ್ಟ ಮೊದಲ ಬಾರಿಗೆ ಮೊನ್ನೆ ಅದನ್ನ ಜಗತ್ತಿಗೆ ತೋರಿಸಲಾಯ್ತು. ನರೇಂದ್ರ ಮೋದಿ ಅವರು ನೇರವಾಗಿ ಆ ಬ್ಯಾಕ್ ಗ್ರೌಂಡ್ ನಲ್ಲಿ ನಿಂತು ಸೈನಿಕರಿಗೆ, ಅಧಿಕಾರಿಗಳಿಗೆ ಅಭಿನಂದನೆಗಳನ್ನ ಸಲ್ಲಿಸಿದ್ರು. ಆ ಸಮಯದಲ್ಲಿ ಅವರೊಂದು ತ್ರಿಶೂಲ ಇರುವಂತ ಒಂದು ಕ್ಯಾಪ್ ಹಾಕೊಂಡಿದ್ರು. It is a symbol of military signalling. ಅದು ವೆಸ್ಟರ್ನ್ ಏರ್ ಕಮಾಂಡ್ ನ ಸಿಂಬಲ್. ಆದಂಪುರ ವೆಸ್ಟರ್ನ್ ಏರ್ ಕಮಾಂಡ್ ನ ಹೆಡ್ ಕ್ವಾರ್ಟರ್. ಈ ಕಮಾಂಡು ಪಂಜಾಬು, ದೆಹಲಿ, ಜಮ್ಮು ಕಾಶ್ಮೀರ್ ಈ ಮೂರನ್ನು ಪ್ರೊಟೆಕ್ಟ್ ಮಾಡುತ್ತೆ. ಅದಕ್ಕೆ ಇದನ್ನ ಟ್ರೈಡೆಂಟ್ ಕಮಾಂಡ್ ಅಥವಾ ತ್ರಿಶೂಲ್ ಕಮಾಂಡ್ ಅಂತ ಕರೀತಾರೆ. ನರೇಂದ್ರ ಮೋದಿ ಅವರು ಆ ಒಂದು ಕ್ಯಾಪ್ ಅನ್ನ ಹಾಕೊಂಡಿದ್ರು. ಈ ಕ್ಯಾಪ್ ಹಾಕೊಂಡು ಬ್ಯಾಕ್ ಗ್ರೌಂಡ್ ನಲ್ಲಿ S four hundred, MiG twenty nine ಇಟ್ಕೊಂಡು ಮಾತಾಡ್ತಾ ಮೋದಿ ಅವರು ಪಾಕಿಸ್ತಾನಕ್ಕೆ ಮತ್ತು ಜಗತ್ತಿಗೆ ಸಂದೇಶಗಳನ್ನ ಕೊಡ್ತಾ ಹೋದ್ರು. ಏನು ಸಂದೇಶ ಕೊಟ್ರು? India stands tall, India does not hide, India leads. ನಮ್ಮ ಸ್ಕೈ ಸೇಫ್ ಆಗಿದೆ, ಶತ್ರುಗಳು ಯಾರು ಅದರ ಒಳಗಡೆ ಬರೋದಕ್ಕೆ ಸಾಧ್ಯನೇ ಇಲ್ಲ, ನಾವು ಸದಾ ಸರ್ವ ಸನ್ನದ್ಧವಾಗಿ ನಿಂತಿದ್ದೀವಿ. ನಿಮಗೆ ರೆಡ್ ಲೈನ್ ಯಾವುದು ಅಂತ ನಿಮಗೆ ಗೊತ್ತಿದೆ, ಅದನ್ನು ನೀವು ಫಾಲೋ ಮಾಡಿ, ಸುಳ್ಳು ಹೇಳ್ಕೊಂಡು ಓಡಾಡಬೇಡಿ. ಇಲ್ಲಿ ನೋಡಿ, ನೀವು ನಿನ್ನೆ ಹೊಡೆದಾಕಿದ್ರಿ ಅಂತ ಸುಳ್ಳು ಹೇಳಿದ್ರಲ್ಲ, ನಮ್ಮ ಯುದ್ಧ ವಿಮಾನಗಳು ಇಲ್ಲೇ ಇದೆ, ನಮ್ಮ ಎಸ್ ಫೋರ್ ಹಂಡ್ರೆಡ್ ಇಲ್ಲೇ ಇದೆ. ಪ್ರಧಾನಿಗಳು ಮುಚ್ಚುಮರೆ ಮಾಡ್ಲಿಲ್ಲ. ನೋಡಿ, ನಾನು I am leading from the front ಅನ್ನೋದನ್ನ ಸಿಂಬಾಲಿಕ್ ಆಗಿ ಹೇಳ್ಬಿಟ್ರು. ಜೊತೆಗೆ ಆದಂಪುರ್ ಏರ್ಬೇಸ್ ಅನ್ನ, ಅಲ್ಲಿನ ಅಪ್ರತಿಮ ಶೌರ್ಯ ಸಾಹಸವನ್ನ ಮೆರೆದಂತ ಸೈನಿಕರಿಗೆ, ಅಧಿಕಾರಿಗಳಿಗೆ ಅಭಿನಂದನೆಯನ್ನು ಸಲ್ಲಿಸಿದ್ರು. ಪ್ರಿಯ ವೀಕ್ಷಕರೇ, ನಾನು ಪ್ರಾರಂಭದಲ್ಲೇ ಹೇಳಿದ ಹಾಗೆ ಆದಂಪುರ್ ಅನ್ನೋದು ಕೇವಲ ಭೂಪಟದಲ್ಲಿರುವಂತಹ ಒಂದು ಸಣ್ಣ ಚುಕ್ಕಿ ಅಷ್ಟೇ ಅಲ್ಲ, ಅದ್ಭುತವಾದ ಇತಿಹಾಸವನ್ನ ಉಕ್ಕಿನಲ್ಲಿ ಬರೆದಂತ ಏರ್ಬೇಸ್ ಅದು, ಜೀವಂತ ದಂತಕತೆ ಅದು. ಹತ್ತೊಂಬತ್ ನೂರ ಅರವತ್ತೈದರಿಂದ ಭಾರತದ ರಕ್ಷಣೆಗೆ ಹೆಬ್ಬಂಡೆಯ ರೀತಿಯಲ್ಲಿ ನಿಂತಿದೆ. ಈ ವಾಯುನೆಲೆ ಹತ್ತಾರು ದಾಳಿಗಳನ್ನ ಎದುರಿಸಿದೆ. ಶತ್ರುಗಳ ಮಿಸೈಲ್ಗಳನ್ನ, ಡ್ರೋನ್ಗಳನ್ನ, ಬಾಂಬ್ಗಳನ್ನ ನುಚ್ಚು ನೂರು ಮಾಡಾಕಿದೆ. ಶತ್ರುಗಳನ್ನ ಮಣ್ಣಲ್ಲಿ ಮಣ್ಣು ಮಾಡಿದೆ. ಈ ಕ್ಷಣಕ್ಕೂ ಈ ಏರ್ ಬೇಸ್ ಗುಡುಗ್ತಾನೆ ಇದೆ. It is roaring with the engines of Indians air warriors. ಇನ್ನು ಮುಂದೆ ಯಾರಾದ್ರೂ ಭಾರತ ಯುದ್ಧಕ್ಕೆ ಸಿದ್ಧವಾಗಿದೆಯಾ ಅನ್ನೋ ಪ್ರಶ್ನೆ ಕೇಳಿದ್ರೆ ಸುಮ್ಮನೆ ಆದಂಪುರ್ ಏರ್ ಬೇಸ್ ಕಡೆ ಕೈ ತೋರಿಸಿ. It will send a chill down their spines. Jai Hind.